Don't know about. Uh, I am not aware of those issues. Uh, today we had a meeting on our uh, first uh, preliminary meeting on our MNC selection. We have seven plus one, eight, eight seats, which has to be discussed. So we have primarily we have discussed. Our ACC secretaries also have been in the field. They also recommended. Various ministers have recommended their choice. ಅಂಡ್ ಲಾಟ್ ಆಫ್ ಮೋರ್ ದೆನ್ ತ್ರೀ ಹಂಡ್ರೆಡ್ ಪೀಪಲ್ ಆರ್ ಆಸ್ಪೆಂಟ್ಸ್ ಆರ್ ದೇವ್ ಬಟ್ ವಿ ವಾಂಟ್ ಟು ಗಿವ್ ಟು ಆಲ್ ಸೆಕ್ಷನ್ ಆಫ್ ದಿ ಸೊಸೈಟಿ ಬಟ್ ವಿ ಮೇ ನಾಟ್ ಗಿವ್ ಟು ಎವ್ರಿ ಸೆಕ್ಷನ್ ವಿಲ್ ಅಕಮಿಡೇಟ್ ನೆಕ್ಸ್ಟ್ ಟೈಮ್ ಆಲ್ಸೋನ್ ಆಪರ್ಚುನಿಟಿ ಕಮ್ಸ್ ಅಕಮಿಡೇಟ್ ನೆಕ್ಸ್ಟ್ ಟೈಮ್ ಆಸೋ ಬಟ್ ನಾವು ಓನ್ಲಿ ಸೆವೆನ್ ಏಟ್ ಪೀಪಲ್ ಆರ್ ದೇವ್ ವಿಲ್ ಟ್ರೈ ಟು ಡೂ ಜಸ್ಟಿಸ್ ಟು ಪೀಪಲ್ ಇನ್ ದಿ ಆರ್ ನಮಗೆ ನಮಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ನಾಯಕರುಗಳು ಕೇಳ್ತಾ ಇದ್ದಾರೆ ನಾನು ಪಕ್ಷದಲ್ಲಿ ಯಾರು ದುಡಿದಿದ್ದಾರೆ ಅಂಥವ್ರ ಪಟ್ಟಿಯನ್ನು ನಾನು ಸಲ್ಲಿಸಿದ್ದೇನೆ ಯಾರ ನನ್ನ ಕೇಳ್ಕೊಂಡಿದ್ರು ಯಾರು ಅರ್ಹತೆ ಇದ್ದೋ ಅದನ್ನೆಲ್ಲ ಕೇಳಿದ್ದೇನೆ ಒಂದು ರೌಂಡ್ ಮೀಟಿಂಗ್ ಆಗಿದೆ ಇನ್ನು ಎ ಸಿ ಸಿ ಅಧ್ಯಕ್ಷರು ಬೇರೆ ಬೇರೆ ಲೀಡರ್ಸ್ ಹತ್ರಲ್ಲ ಮಾತಾಡಬೇಕು ಕೆಲವು ಮಂತ್ರಿಗಳೆಲ್ಲ ಬಂದು ಕೆಲವು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ ಪಕ್ಷದ ಕಾರ್ಯಕರ್ತರು ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಸೊ ಎಲ್ಲ ಸಮಾಜಕ್ಕೂ ಅವಕಾಶ ಮಾಡಿಕೊಡ್ಬೇಕು ಎಲ್ಲ ಸಮಾಜಕ್ಕೂ ಈಗ ಒಂದೇ ಸತಿ ಮಾಡೋಕ್ಕಾಗಲ್ಲ ಏಳು ಜನಕ್ಕೆ ಮಾತ್ರ ನಾವು ಅವಕಾಶ ಮಾಡಿಕೊಡ್ಬೋದು ಮಿಕ್ಕಿದ್ದನ್ನ ನೆಕ್ಸ್ಟ್ ಟೈಮ್ ನಾವು ಮಾಡಿಕೊಡ್ತೀವಿ ಇನ್ನು ನೆಕ್ಸ್ಟ್ ಟೈಮ್ ತಿರ್ಗ ಎರಡು ವರ್ಷಕ್ಕೆ ತಿರ್ಗಾ ನಮಗೆ ಇದೇ ರೀತಿ ಅವಕಾಶ ಸಿಗ್ತದೆ ಆಗೂರು ಕೂಡ ನಾವು ಮಾಡಿಕೊಡ್ತೀವಿ ಈಗ ಪಕ್ಷ ಏನು ಹೇಳ್ತದೆ ನಮ್ಮ ಲಿಸ್ಟನ್ನ ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ ಸೊ ಅವರು ಎ ಸಿ ಸೆಕ್ರೆಟರಿಗಳ ಹತ್ರ ಕೂಡ ಪಟ್ಟಿ ತೆಗೆದುಕೊಳ್ತಾರೆ ಯಾರು ಚುನಾವಣಾ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಿದರು ಏನು ಮಾಡಿದ್ರು ಅವ್ರ ಹಿನ್ನೆಲೆ ಅವ್ರ ಏರಿಯಲ್ಲಿ ಏನು ನಮಗೆ ಪರ್ಫಾರ್ಮೆನ್ಸ್ ಇದೆ ಯಾರು ನಮ್ಮ ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ ಯಾರು ಶ್ರಮಪಟ್ಟಿದ್ದಾರೆ ಯುವಕರಿಗೆ ಹಿರಿಯರಿಗೆ ಎಲ್ಲರೂ ಕೂಡ ಒಂದು ಸಮತೋಲನದಿಂದ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಕುಟುಂಬ ಯಾರು ಇಲ್ಲ ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ ಸಿಟಿಂಗ್ ಎಮ್ ಎಲ್ ಬಿಟ್ಟು ಕೊಟ್ಟಿರುವಂತ ಒಂದು ನಿನ್ನ ಮಾತೆ ನಾವು ಕೆಲವರಿಗೆ ಮಾತು ಕೊಟ್ಟಿದ್ದೀವಿ ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ ಧರ್ಮ ವರ್ಷಿಪ್ ಆಲ್ ಇಟ್ ಇಸ್ ದೇರ್ ಪರ್ಸನಲ್ ಫೇತ್ ವಿ ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ಅಂಡ್ ಕಾಮೆಂಟ್ ಆನ್ ಇಟ್ If something good for him, if you want to have peace, if you want to gain something more power, let him do it. Why should we interfere in his personal uh, faith and uh, wisdom? I don't want to inter interfere. Sir, you Sorry, that God sent, God that God has sent him to make India developed by No, that already uh, my office, uh, my party has already reacted to it. ಐ ಡೋಂಟ್ ವಾಂಟ್ ಟು ಕಮೆಂಟ್ ಮಚ್ ಆನ್ ದಟ್ ಸರ್ ಈಗ ವಾಹನದಲ್ಲಿ ಒಬ್ಬ ಅಧಿಕಾರಿ ಏನಂತಂದ್ರೆ ಸಾವಿಗೀಡಾಗಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಾವು ಯಾರು ಆಗಿದ್ದಾರೆ ಡೆತ್ ನೋಟ್ ಬಂದಿದೆ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಆದೇಶ ಕೊಟ್ಟಿದ್ದಾರೆ ಕೂಡಲೇ ಎನ್ಕ್ವೈರಿ ಪ್ರಾರಂಭ ಆಗ್ತಾ ಇದೆ ಇದನ್ನ ಎಲ್ಲರೂ ಕೂಡ ಆ ಜಾಗದಲ್ಲಿ ಬಹಳ ಡೀಟೇಲ್ ಆಗಿ ಹೋಗಿ ನಾವು ಯಾರು ಏನು ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಸಿಕ್ಕೇ